Hi friends, welcome to my channel. ಇದು ಬುದ್ಧ ಪೌರ್ಣಮಿ ಇತ್ತಲ್ಲ, ಅವತ್ತು ನಾನು ಪೂಜೆ ಮಾಡಿದ್ದು. ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆಯೇ ಒಂದು ಸಿಂಪಲಾದ ಪೂಜೆ ಮಾಡಿದ್ದೀನಿ, ಅನ್ನಪೂರ್ಣೇಶ್ವರಿ ಪೂಜೆ ಅಂತೇಳಿ. ನಾನು ಒಂದು ಯೂಟ್ಯೂಬಲ್ಲಿ ಒಬ್ಬರು ಯೂಟ್ಯೂಬರ್ ವಿಡಿಯೋ ನೋಡಿ ನನಗೂ ಯಾಕೋ ಮಾಡಬೇಕು ಅಂತ ಅನಿಸ್ತು. ಆ ಪೂಜೆ ಇಷ್ಟ ಆಯಿತು, ಅದ್ರ ಬಗ್ಗೆ ತಿಳ್ಕೊಂಡಿದ್ದು ನನಗೆ ಇಷ್ಟ ಆಯಿತು, ಮಾಹಿತಿ ಕೇಳಿದ್ದು. ಅದಕ್ಕೋಸ್ಕರ ನಾನು ಸಹ ಆ ಪೂಜೆ ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಪ್ಲೀಸ್ ಒಂದು ಐದು ನಿಮಿಷ ಫ್ರೀ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ನಾನು ಅಂದರೆ ಬುಧವಾರನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಕಳಶ ರೆಡಿ ಮಾಡ್ತಾಯಿದ್ದೀನಿ. ಕಳಶಕ್ಕೆ ಎಲೆ ಇಕ್ಕಿ, ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಕ್ಕಿ, ಮತ್ತು ದೀಪಕ್ಕೆಲ್ಲ ಬತ್ತಿ ಹಾಕಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಸಹ ಹೆಲ್ಪ್ ಮಾಡ್ತಿದ್ಲು, ಅದಕ್ಕೆ ಕರೆಯೋಕ್ಕೆ ಅಂತ ಹೋದೆ. ನೀವು ಕಳಶನ ಯಾವ ರೀತಿ ರೆಡಿ ಮಾಡ್ತೀರಾ ಅಂತೇಳಿ ನನಗೂ ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ಕಳಶದೊಳಗಡೆ ನೀರು ತುಂಬಿದ ಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಹಾಕಿ, ಕಾಯಿನ್ ಹಾಕಿ, ಮತ್ತು ಪಚ್ಚ ಕರ್ಪೂರ ಇದ್ದರೆ ಹಾಕ್ತೀನಿ. ನೀವು ಯಾವ ರೀತಿ ರೆಡಿ ಮಾಡ್ತೀರಾ ಅಂತ ಹೇಳಿ ನೋಡಿ. ಹಾಗೆ ನಾನು ಕಳಶದ ಕೆಳಗಡೆ ತಟ್ಟೆ ಇಡೋದಕ್ಕೋಸ್ಕರ ನೋಡಿ ಈ ಥರ ಅಕ್ಕಿ ತುಂಬಿಬಿಟ್ಟು ಓಮ್ ಅಂತ ಬರೆದು ಅರಿಶಿನ ಕುಂಕುಮ ಒಂದು ಸ್ವಲ್ಪ ಹಾಕಿ ಒಂದು ಹೂವು ಇಟ್ಟು ಅದ್ರ ಮೇಲೆ ಕಳಶ ಇಡ್ತೀನಿ. ನನಗೆ ಗೊತ್ತಿರೋಷ್ಟು ನಾನು ಹೇಳ್ತಾ ಇದ್ದೀನಿ. ಯಾರ ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರು ನೋಡಿ ಕಮೆಂಟ್ಸ್ ಮಾಡಿ ಹೇಗಿದೆ ವಿಡಿಯೋ ಅಂತ ಹೇಳಿ. ಮತ್ತು ಇಲ್ಲಿ ಎಲೆ ಅಡಿಕೆ ಬಾಳೆಹಣ್ಣು ಅಂತ ಇಡ್ ಇಡ್ತಾಯಿದ್ದೀನಿ. ನಾವು ಯಾವಾಗಲೂ ಇಟ್ ಇಡ್ತೀವಿ, ಅಂದರೆ ಪೂಜೆಗೆ ಏನಾದರೂ ಒಂದು ನೈವೇದ್ಯ ಅಂತ ಇಡಬೇಕಲ್ವ. ನೋಡಿ, ಒಂದು ಹೂವು ಕೂಡ ರೋಸ್ ಹೂವು ಕಳಶದೊಳಗಡೆ ಹಾಕ್ತಾಯಿದ್ದೀನಿ. ಪೂಜೆಗೆ ನೈವೇದ್ಯ ಅಂತ ಇಡಬೇಕು. ಕೆಲವರು ಏನಾದರೂ ಮಾಡಿ ಸ್ವೀಟ್ ಇಡ್ತಾರೆ, ಅದನ್ನು ವೇಸ್ಟ್ ಮಾಡಬಾರ್ದು, ಅದನ್ನು ತಿನ್ನಬೇಕು. ಬಟ್ ನಮ್ಮನೆಯಲ್ಲಿ ಆ ಥರ ಎಲ್ಲ ಇಷ್ಟಪಡಲ್ಲ, ಅದಕ್ಕೋಸ್ಕರ ನಾನು ಹಣ್ಣುಗಳ್ನ ಇಡ್ತೀನಿ. ಹಣ್ಣು ಬೇಕಾದ್ರೆ ನಾವು ತಿನ್ಬೋದಲ್ವ, ಮಕ್ಳಿಗೂ ಕೊಟ್ಟರೆ ತಿಂತಾರೆ, ಅದಕ್ಕೋಸ್ಕರ ಹಣ್ಣೇ ಇಟ್ಬಿಡ್ತೀನಿ ನಾನು ಯಾವಾಗ್ಲೂ. ನೋಡಿ, ನಾನು ಹೇಳಿದ್ನಲ್ಲ ಪೂಜೆ ಇದೆ ಅದು. ಒಂದು ಪೀಠ ಇಟ್ಬಿಟ್ಟು ಅದ್ರ ಮೇಲೆ ಅರಿಶಿನ ಬಳಿದ್ಬಿಟ್ಟು ಅದಕ್ಕೆ ಕುಂಕುಮ ಎಲ್ಲ ಇಟ್ಬಿಟ್ಟು ತಾಮ್ರದ್ದು ಚೊಂಬು ಅಥವಾ ಮಣ್ಣಿನ ಮಡಕೆ ಆದರೂ ಸರಿ ನೋಡಿ ಇವಾಗ ನೋಡಿ ಅದು ಚೊಂಬು ಇದೆಯಲ್ಲ, ಅದ್ರ ತುಂಬ ಅಕ್ಕಿ ಹಾಕ್ಬಿಟ್ಟು, ನಾನು ತಾಮ್ರದ ಚೊಂಬು ತೊಗೊಂಡಿದ್ದೀನಿ, ಇತ್ತು ನಮ್ಮ ಮನೆಯಲ್ಲಿ, ಸೊ ಅದಕ್ಕೋಸ್ಕರ ಅದೇ ಚೊಂಬು ತೊಗೊಂಡೆ. ನಿಮ್ಮ ಹತ್ರ ಇಲ್ಲ ಅಂದರೆ ಒಂದು ಮಣ್ಣಿನ ಮಡಕೆ ಸಹ ಯೂಸ್ ಮಾಡ್ಬೋದು, ಅದು ತುಂಬ ಶ್ರೇಷ್ಠನೇ. ಮಣ್ಣಿಂದ ಯೂಸ್ ಮಾಡೋದು ತುಂಬ ಶ್ರೇಷ್ಠವಾಗಿರುತ್ತೆ ಪೂಜೆಗೆಲ್ಲ. ನೋಡಿ ಈ ಥರ ಫುಲ್ಲು ಎಲ್ಲ ಅಕ್ಕಿ ತುಂಬಿಟ್ಟು ಅದ್ರ ಮೇಲೆ ಒಂದು ಅರ್ಶಿಣದ ಕೊಂಬು ಇಟ್ಬಿಟ್ಟು ಅದಕ್ಕೂ ಅರ್ಶಿನ ಕುಂಕುಮ ಎಲ್ಲ ಇಡಬೇಕು. ಹಾಗೆ ಚೊಂಬಿಗೂ ಸಹ ಒಂದು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಒಂದು ಗುಲಾಬಿ ಹೂವು ಇಡಬೇಕು. ಆಮೇಲೆ ನಿಮ್ಮ ಹತ್ರ ಮಲ್ಲಿಗೆ ಹೂವು ಇದ್ದರೆ ಅದನ್ನು ಸಹ ಮುಡಿಸಿ, ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಇದು ಏನು ಏನಕ್ಕೆ ಪೂಜೆ ಅಂತ ಅಂದರೆ, ನಮ್ಮ ಮನೆಯಲ್ಲಿ ಯಾವಾಗಲೂ ಸಮೃದ್ಧಿಯಾಗಿರಲಿ, ನಮ್ಮ ಮನೆಯಲ್ಲಿ ಯಾವುದೇ ರೀತಿ ದವಸ ಧಾನ್ಯಕ್ಕೆ ಏನು ಕುಂದು ಕೊರತೆ ಬರಬಾರ್ದು ಅಂತ ಹೇಳ್ಬಿಟ್ಟು ಪೂಜೆ ಮಾಡೋದು, ಅನ್ನಪೂರ್ಣೇಶ್ವರಿನ ಪೂಜೆ ಮಾಡೋದದು. ಅದಕ್ಕೋಸ್ಕರ ಮಾಡ್ತಿರೋದು. ಅಮಾವಾಸ್ಯೆಗೆ ಇಲ್ಲ ಪೌರ್ಣಮಿಗೆ ಆ ಥರ ಮೂರು ಅಮಾವಾಸ್ಯೆ ಮೂರು ಪೌರ್ಣಮಿ ಆ ಥರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ವಿಡಿಯೋದಲ್ಲಿ ನೋಡಿರೋ ಪ್ರಕಾರ ಆ ಥರ ಹೇಳ್ತಾಯಿದ್ರು. ನಾನು ಅದಕ್ಕೋಸ್ಕರ ಫಸ್ಟ್ ಟೈಮ್ ಅಂದರೆ ಮಾಡ್ತಾಯಿದ್ದೆ. ನಾನು ಯಾವಾಗಲೂ ಶುಕ್ರವಾರ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಪೌರ್ಣಮಿಗೆ ಈ ಸಲ ಮಾಡೋಣ ಅಂತ ಯಾಕೋ ಮನಸ್ಸಲ್ಲಿ ತುಂಬ ಮಾಡಬೇಕು ಅನಿಸ್ತಿತ್ತು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಅವತ್ತು ಕೂಡ ಪೂಜೆ ಮಾಡಿದ್ಮೇಲೂ ನನಗೂ ಏನೋ ಒಂಥರ ಸಮಾಧಾನ ಆಯಿತು, ಒಂಥರ ಪಾಸಿಟಿವ್ ಎನರ್ಜಿ ಇತ್ತು ಅವತ್ತು. ಲೇಟಾಗೇ ಪೂಜೆ ಮಾಡಿದೆ ಗೊತ್ತಿಲ್ಲ, ಆದರೆ ತುಂಬ ಮನಸ್ಸಿಗೆ ತುಂಬ ನೆಮ್ಮದಿ ಅಂತ ಅನ್ನಿಸ್ತು ಅವತ್ತು ಪೂಜೆ. ಚೆನ್ನಾಗಾಯಿತು ಪೂಜೆ ಎಲ್ಲ. ಪೂಜೆ ಎಲ್ಲ ನೋಡಿ ಎಲ್ಲ ಫುಲ್ ರೆಡಿ ಮಾಡಿದ್ದೀನಿ. ನನಗನ್ಸಿರೋದು ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯನ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಪ್ಲೀಸ್ ನನ್ನ ವಿಡಿಯೋ ನೋಡಿ, ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ನು ಬೆಳೆಸಿ. ನಿಮಗೆ ಬಿಡುವು ಸಿಕ್ಕ ಸಮಯದಲ್ಲಿ ವಿಡಿಯೋಸ್ ನೋಡಿ. ನಾವು ಲೆಂತಿ ವಿಡಿಯೋಸ್ ಹಾಕಲ್ಲ, ಶಾರ್ಟ್ ವಿಡಿಯೋಸ್ ಅಷ್ಟೇ ಹಾಕೋದು. Five minutes, six minutes, eight minutes ಅಷ್ಟೇ ವಿಡಿಯೋಸ್ಗಳು ಹಾಕೋದು. ಏನಾದರೂ ಚೇಂಜ್ ಮಾಡಬೇಕು ಅಂದರೆ ಹೇಳಿ, ಆ ವಿಡಿಯೋದಲ್ಲಿ ಏನಾದರೂ ಚೇಂಜ್ ಇದ್ದರೆ ಹೇಳಿ. ನೋಡಿ ಹಾಗೇ ಅದಕ್ಕೂ ಎಲೆಡಿಕೆ ಬಾಳೆಹಣ್ಣು ಇಟ್ಟು ಒಂದು ರೂಪಾಯಿ ಕಾಯಿನ್ ಇಟ್ಟಿದ್ದೀನಿ. ಹಾಗೆ ಎರಡು ಮಣ್ಣಿನ ದೀಪ ಕೂಡ ಹಚ್ತಾ ಇದ್ದೀನಿ. ಬೇರೆ ದೀಪ ಇದ್ದರೆ ಹಚ್ಚಿ, ಬೆಳ್ಳಿ ದೀಪ ಅಥವಾ ಯಾವುದಾದ್ರೂ ದೀಪ ಇದ್ದರೆ ಹಚ್ಚಿ. ನಮ್ಮ ಹತ್ರ ಹೊಸ ದೀಪ ಅದೇ ಇದ್ದಿದ್ದು, ಅದಕ್ಕೋಸ್ಕರ ಅದನ್ನೇ ಹಚ್ತಾ ಇದ್ದೀನಿ. ಮತ್ತು ನಿಂಬೆಹಣ್ಣು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ, ಯಾಕಂದರೆ ಅವತ್ತು ಪೌರ್ಣಮಿ ಆಗಿತ್ತಲ್ವ, ಅದಕ್ಕೆ ಒಂದು ನಿಂಬೆಹಣ್ಣು ಇಟ್ಬಿಟ್ಟು ಬಾಗಿಲಿಗೆ ನೀವುಳಿಸಿ ಇಟ್ಟರೆ ಒಂದು ಒಳ್ಳೆಯದು, ಕೆಟ್ಟ ದೃಷ್ಟಿ ಎಲ್ಲ ಹೋಗುತ್ತೆ ಅನ್ನೋದೊಂದು ನಂಬಿಕೆ. ನೋಡಿ ಈ ಥರ ಪೂಜೆ ಮಾಡಿದ್ದೀನಿ.
श्रीललितारहस्यनामसाहस्रफलनिरूपणं नाम
ನೋಡಿ, ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ. ಸಿಂಪಲ್ಲಾಗಿ ಮಾಡಿದ್ದೀನಿ, ಆದರೂ ನನಗೆ ಮನಸ್ಸಿಗೆ ತುಂಬ ಖುಷಿ ಆಯಿತು ಅವತ್ತು ಪೂಜೆ ಮಾಡಿದ ದಿವಸ. ಇಷ್ಟ ಕೂಡ ಆಯಿತು, ಪೂಜೆ ಇಷ್ಟ ಆಯಿತು. ಮತ್ತು ಅವತ್ತು ಏನೋ ಒಂದು ಖುಷಿ ಇತ್ತು ಪೂಜೆ ಮಾಡಿದ ದಿವಸ. ನೋಡಿ, ಮತ್ತು ಅವತ್ತು ಬುದ್ಧ ಪೌರ್ಣಮಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೂ ಹೋಗಿ ದರ್ಶನ ಮಾಡಿಕೊಂಡು ಬಂದು ನಾನು ಮತ್ತು ನನ್ನ ಮಗಳು. ಅವತ್ತು ಬುದ್ಧ ಪೌರ್ಣಮಿ ಆಗಿದ್ದರಿಂದ ಎಲ್ಲರೂ ಕೂಡ ನಿಂಬೆಹಣ್ಣು ದೀಪ ಮತ್ತು ಬೆಲ್ಲದ ದೀಪ ಎಲ್ಲ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಹಚ್ತಾಯಿದ್ರು. ಅದನ್ನೆಲ್ಲ ನೋಡಿ ಖುಷಿ ಆಯಿತು. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಒಂದು ಸಿಂಪಲ್ಲಾಗಿರೋ ಮಾಹಿತಿ ಕೊಟ್ಟಿದ್ದೀನಿ. ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ವಿಡಿಯೋ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you for.